ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ಐತಿಹಾಸಿಕವಾದಂಥ ಸುವರ್ಣ ಅಕ್ಷರದಲ್ಲಿ ಬರೆದಿಡಬೇಕಾದಂಥ ಶಿಲಾನ್ಯಾಸ ನಮ್ಮ ನೆಚ್ಚಿನ ನಾಯಕರಾದಂಥ ನರೇಂದ್ರ ಮೋದಿ ಮತ್ತು ಶಾಸ್ತ್ರೋಕ್ತವಾದ ಅಲ್ಲಿಯ ಪಂಡಿತರಿಂದ, ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಇವರಿಂದ ಆಗಿದ್ದು ಅತ್ಯಂತ ಹರ್ಷದಾಯಕವಾಗಿದೆ. ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಆದರೆ ಅವತ್ತೇ All India Muslim personal law ಬೋರ್ಡ್ನವರು ಅದನ್ನು ವಿರೋಧಿಸಿದ್ದಾರೆ, ಸುಪ್ರೀಂ ಕೋರ್ಟನ್ನು ಅವಹೇಳನ ಮಾಡಿದ್ದಾರೆ ಮತ್ತು ನಾವು ಇವತ್ತಿಲ್ಲ ನಾಳೆ ಅದೇ ಸ್ಥಾನದಲ್ಲಿ ಬಾಬರ್ ಮಸೀದಿ ಕಟ್ತೀವಿ ಅಂತನ್ನುವಂಥದ್ದು ನಿರ್ಲಜ್ಜ ನೀಚತನದಿಂದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಇದನ್ನು ಖಂಡಿಸ್ತಾ ಇದ್ದೀನಿ. ಓವೈಸಿ ಕೂಡ ಇದನ್ನು ಹೇಳಿದ್ದಾರೆ, ನಾವು ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿ. ಎಸ್ ಡಿ ಪಿ ಐ ಅನ್ನುವಂಥದ್ದು ಒಂದು ಮುಸ್ಲಿಮರ ಒಂದು ಪಕ್ಷ, ಅವರೂ ಹೇಳಿದ್ದಾರೆ. Social Democratic Party of India ಅಂತನ್ನುವಂಥದ್ದು ಅವರು ಕೂಡ ಇದನ್ನು ಹೇಳಿದ್ದಾರೆ. ನಾನು ಇದನ್ನು ಖಂಡಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, All India Muslim personal law ಬೋರ್ಡ್ನವರ ban ಮಾಡಬೇಕಂತ ಹೇಳ್ತೀನಿ. ಸುಪ್ರೀಂ ಕೋರ್ಟ್ ಐದು ಜನರ ಬೆಂಚ್ ಇರುವಂತಹದ್ದು ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಮುಗಿದೋಯ್ತು. ಕಂಟೆಂಪ್ಟ್ ಆಫ್ ಕೋರ್ಟ್, ಕೋರ್ಟಿನ ವಿರುದ್ಧ ನೀವು ಮಾತಾಡಿದಿರಿ. ಸೊ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಬೇಕು, ಕೇಂದ್ರ ಸರ್ಕಾರ ಕೂಡಲೇ ಅದನ್ನು ಬ್ಯಾನ್ ಮಾಡಬೇಕು, ಅವ್ರನ್ನ ಒದ್ದು ಒಳಗಡೆ ಹಾಕಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಹಿಂದೂಗಳನ್ನು ಕೆರಳಿಸ್ತಾ ಇದ್ರಿ, ಮತ್ತೆ ಕೋಮುಗಲಭೆಗಳಿಗೆ ಅವಕಾಶ ಮಾಡಿಕೊಡ್ತಾ ಇರುವಂತಹ ನೀಚ ನಿರ್ಲಜ್ಜ ಪರ್ಸನಲ್ ಲಾ ಬೋರ್ಡ್ನವರು ನೀವು. ಸೊ ಯಾವ ಯಾವ ಹಿನ್ನೆಲೆಯಲ್ಲಿ ನೀವು ಸಂವಿಧಾನ ಒಪ್ತೀರಾ ಇಲ್ಲೋ? ಇದು ಪಾಕಿಸ್ತಾನ ಅಲ್ಲ, ಅಫ್ಘಾನಿಸ್ತಾನ ಅಲ್ಲ, ಬಾಂಗ್ಲಾದೇಶ ಅಲ್ಲ ಇದು. ಸೊ ಸಂವಿಧಾನಬದ್ಧವಾದಂತಹ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟ ಮೇಲೆ ಮುಗಿದೋಯ್ತಲ್ಲಿ. ಸೊ ಅಲ್ಲಿ ಎರಡನೇ ಮಾತು ಅಪಸ್ವರ ತರುವಂತಹ ಸರಿಯಲ್ಲ. ಇದನ್ನು ಖಂಡಿಸ್ತಾ ಇದ್ದೀವಿ, ಇದನ್ನು ವಿರೋಧಿಸ್ತಾ ಇದ್ದೀವಿ. ನಾವು ಇದನ್ನು ಉಗ್ರವಾದಂತಹ ಪ್ರತಿಭಟನೆ ಮಾಡಬೇಕಾಗತ್ತೆ. ಅದರ ಒಳಗಡೆನೆ ಕೇಂದ್ರ ಸರ್ಕಾರ ಅವರ ಮೇಲೆ ಕಠಿಣ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತಾ ಇದ್ದೀನಿ.